ಅಯೋಧ್ಯೆಯ ಶ್ರೀರಾಮ ಮಂದಿರ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಕಂಬಳಿ ಸಿದ್ಧವಾಗಿದೆ. ನೋಡಿ, ಪ್ರಭು ಶ್ರೀರಾಮರ ಪೂಜೆಗೆ ಸಿದ್ಧವಾಗಿದೆ ಧಾರವಾಡದ ಕಂಬಳಿ. ಧಾರವಾಡದ ಕುರುಬರ ಕಂಬಳಿ ತಯಾರಕರಿಂದ ವಿಶೇಷ ಕಂಬಳಿಯನ್ನು ತಯಾರು ಮಾಡಲಾಗಿದೆ. ಧಾರವಾಡದ ಕಮಲಾಪುರದ ಸುಭಾಷ್ ರಾಯಪ್ಪನವರಿಂದ ಕಂಬಳಿ ತಯಾರು ಮಾಡಲಾಗಿದೆ. 22ರಂದು ನಡೆಯುವ ಪ್ರಾಣ ಪ್ರತಿಷ್ಠೆ ಕಾರ್ಯಕ್ರಮಕ್ಕೆ ಕಂಬಳಿಯ ಬಳಕೆ ಮಾಡಲಾಗುತ್ತೆ. ಇಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಮೂಲಕ ಕಂಬಳಿಯ ಹಸ್ತಾಂತರ ಮಾಡಲಾಗುತ್ತೆ. ಈ ಹಿನ್ನೆಲೆಯಲ್ಲಿ 2 ಕಂಬಳಿ ತಯಾರು ಮಾಡಿದ್ದಾರೆ ರಾಯಪ್ಪನವರ ಕುಟುಂಬದವರು. ಇಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರ ಮೂಲಕ ಕಂಬಳಿ ಹಸ್ತಾಂತರ ಮಾಡಲಾಗುತ್ತೆ. ಈಗಾಗಲೇ ಹಲವು ದೇವಸ್ಥಾನಗಳಿಗೆ ಈ ಕುಟುಂಬ ಕಂಬಳಿಯನ್ನು ನೀಡಿರುವುದು ಬಹಳ ವಿಶೇಷ. ಈಗ ಹಲವು ದೇವಸ್ಥಾನಗಳಿಗೆ ಕಂಬಳಿ ನೀಡಿರುವಂತಹ ಈ ಕುಟುಂಬದವರು ಇದೀಗ ಅಯೋಧ್ಯೆಯ ಪ್ರಭು ಶ್ರೀರಾಮನ ಪೂಜೆಗೂ ಕೂಡ ಕಂಬಳಿಯನ್ನು ಸಿದ್ಧಪಡಿಸಿದ್ದಾರೆ. ಇದು ಕರ್ನಾಟಕಕ್ಕೂ ಕೂಡ ವಿಶೇಷ ಗೌರವ. ನೋಡಿ, ಅಯೋಧ್ಯೆ ರಾಮ ಮಂದಿರ ಅಂದ ಸಂದರ್ಭದಲ್ಲಿ ಅಲ್ಲಿನ ಮೂರ್ತಿಯಾಗಿ ನಮ್ಮ ಮೈಸೂರಿನ ಶಿಲ್ಪಿ ಕೆತ್ತನೆ ಮಾಡಿರುವಂತಹ ಮಹಾಶಿಲ್ಪ ಅಲ್ಲಿಗೆ ಹೋಗುತ್ತೆ. ಅಯೋಧ್ಯೆಯ ರಾಮ ಮಂದಿರ ನಿರ್ಮಾಣದ ಹಾಸುಗಲ್ಲು ಅಥವಾ ಅಲ್ಲಿ ಬಳಕೆ ಮಾಡುವಂತಹ ಕಲ್ಲುಗಳು ಕರ್ನಾಟಕದಿಂದ 2 ವಿಶೇಷ ಮಾದರಿಯ ಕಲ್ಲುಗಳನ್ನು ತಗೊಂಡು ಹೋಗಲಾಗಿದೆ. ಇನ್ನು ಪೂಜೆಗೆ ಪ್ರಮುಖ ವಸ್ತುವಾಗಿ ಕಂಬಳಿಯನ್ನು ಕೂಡ ಕರ್ನಾಟಕದಿಂದ ಕೊಡಲಾಗುತ್ತೆ. ಎಂಥ ಅದ್ಭುತ ವಿಚಾರಗಳಿದೆಲ್ಲವೂ ಕೂಡ. ಅಂದರೆ ಕರ್ನಾಟಕದ ಕೊಡುಗೆ ಅನ್ನೋದು ಬಹಳ ಅಪಾರ. ವಿಶೇಷವಾಗಿ ಕರ್ನಾಟಕ ಎಲ್ಲೇ ಹೋದರೂ ಕೂಡ ತನ್ನ ಛಾಪನ್ನು ಮೂಡಿಸುತ್ತೆ ಅನ್ನೋದಕ್ಕೆ ಇಲ್ಲಿರುವಂಥ ಕಲಾವಂತಿಕೆ ಇರ್ಬೋದು, ಕಲಾ ಶ್ರೀವಂತಿಕೆ ಇರ್ಬೋದು, ಇಲ್ಲಿರುವಂಥ ವಿಶೇಷತೆಯೇ ಪ್ರಮುಖ ಸಾಕ್ಷಿ. ಸೊ ಅದರ ನೀವು ನೋಡ್ತಾ ಇದ್ದೀರಿ, ಧಾರವಾಡದ ಕಮಲಾಪುರದ ಸುಭಾಷ್ ರಾಯಪ್ಪನವರ ಕುಟುಂಬ ತಯಾರಿಸಿರುವಂಥ ಈ ಕಂಬಳಿಯನ್ನು ಪ್ರಹ್ಲಾದ್ ಜೋಶಿಯವರ ಮೂಲಕ ಹಸ್ತಾಂತರ ಮಾಡಲಾಗುತ್ತೆ.
ನಮ್ಮಲ್ಲಿ ಎಲ್ಲಕ್ಕೂ ಕಂಬಳಿ ಬೇಕು. ಕಂಬಳಿ ತೊಗೊಳ್ಳೋರು ಸರಿಯಪ್ಪ, ಒಂದೊಂದು ಕಂಬಳಿ ತೊಗೋಬೇಕು.
ಕಳೆದ 3 ತಲೆಮಾರಿನಿಂದ ಕಂಬಳಿಯನ್ನ ನೆನೆಯುತ್ತಾ ಬದುಕನ್ನ ಕಟ್ಟಿಕೊಂಡಿರುವಂತಹ ಕುಟುಂಬಸ್ಥರು ಇವರು. ಉತ್ತರ ಕರ್ನಾಟಕ ಭಾಗದಲ್ಲಿ ದೇವಸ್ಥಾನ ಪೂಜೆಗೆ ಹಾಗೂ ಶುಭ ಕಾರ್ಯಕ್ಕೆ ಕಂಬಳಿಯನ್ನ ಬಳಸ್ತಾರಲ್ಲ, ಆ ಕಂಬಳಿಯನ್ನ ಕೊಡುವಂತಹ ಕುಟುಂಬ ಇದು. ಸದ್ಯ ಅಯೋಧ್ಯೆ ರಾಮ ಮಂದಿರಕ್ಕೆ ಕಂಬಳಿ ನೀಡುವ ಖುಷಿಯಲ್ಲಿ ಈ ಕುಟುಂಬ ಇದೆ. ಪೂಜಾ ಸಂದರ್ಭದಲ್ಲಿ ಕಂಬಳಿ ಬಳಕೆಯ ಒಂದು ವಿಧಿವಿಧಾನ ಪ್ರಕ್ರಿಯೆಗಳಿರ್ತವೆ. ಹಾಗಾಗಿ ನೋಡಿ, 3 ತಲೆಮಾರಿನಿಂದ ಕಂಬಳಿ ನೆನೆಯುತ್ತಾ ಬಂದಿರುವಂತಹ ಈ ಕುಟುಂಬಸ್ಥರು ಸುಭಾಷ್ ರಾಯಪ್ಪ ಕುಟುಂಬಸ್ಥರು ಕಂಬಳಿಯನ್ನ ಸಿದ್ಧಪಡಿಸಿಕೊಂಡಿದ್ದಾರೆ. ಪ್ರಹ್ಲಾದ್ ಜೋಶಿ ಅವರ ನೇತೃತ್ವದಲ್ಲಿ ಈ ಕಂಬಳಿಯ ಹಸ್ತಾಂತರ ಪ್ರಕ್ರಿಯೆ ಅನ್ನೋದು ನಡೆಯುತ್ತೆ. ಸದ್ಯ ಕುಟುಂಬ ಆ ರಾಮನ ಸೇವೆಗೆ ಇದೊಂದು ಸದಾವಕಾಶ ಸಿಕ್ತಲ್ಲ ಅನ್ನುವಂಥ ಆನಂದದಲ್ಲಿ ತೇಲ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಪ್ರಭು ಶ್ರೀರಾಮ ಅಂದ ಸಂದರ್ಭದಲ್ಲಿ ಆತ ತನ್ನ ಆದರ್ಶಗಳಿಗೆ ಹೆಸರುವಾಸಿ. ಅಂತ ಒಂದು ಅಯೋಧ್ಯೆ ಮಂದಿರ ಸಿಗ್ತಾ ಇರುವಾಗ, ಅಯೋಧ್ಯೆ ಮಂದಿರ ಅನ್ನೋದು ಉದ್ಘಾಟನೆ ಆಗ್ತಿರುವಾಗ ನಮಗೆ ಅದರ ಸೌಭಾಗ್ಯ ಸಿಕ್ಕಿದೆಯಲ್ಲ ಅನ್ನುವಂಥ ಖುಷಿಯಲ್ಲಿ ಆ ಕುಟುಂಬ ಇದೆ. ನೋಡೋಣ, ಈ ಕುರಿತಂತೆ ಹೆಚ್ಚಿನ ಮಾಹಿತಿ ಏನೆಲ್ಲ ಲಭ್ಯವಾಗುತ್ತೆ. ನಮ್ಮ ಪ್ರತಿನಿಧಿ ವಿಠಲ್ ಮಾಹಿತಿಯನ್ನು ನೀಡ್ತಾ ಹೋಗ್ತಾರೆ. ವಿಠಲ್, ಜನವರಿ 22 ರಾಮ ಮಂದಿರ ಉದ್ಘಾಟನಾ ಕಾರ್ಯಕ್ರಮ, ಅದಕ್ಕೆ ಕರ್ನಾಟಕದ ಕೊಡುಗೆಗಳಲ್ಲಿ ಮತ್ತೊಂದು ಕೊಡುಗೆ ಅಂತ ಹೇಳಿದ್ರೆ ಈ ಕಂಬಳಿ. ಸೊ ಯಾವಾಗಿಂದ ತಯಾರು ಮಾಡಿದ್ರು, ಆ ಕುಟುಂಬದ ಸಂತೋಷ ಹೇಗಿದೆ, ಏನಾದರೂ ಮಾತುಕತೆಗೆ ಸಿಕ್ಕರ, ಏನಾದರೂ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡ್ರ ಕುಟುಂಬಸ್ಥರು ಕಂಬಳಿ ಕುರಿತಂತೆ, ಕಂಬಳಿಯನ್ನು ರಾಮ ಮಂದಿರದ ಪೂಜೆಗೆ ಕೊಡುವ ನಿಟ್ಟಿನಲ್ಲಿ? ವಿಠಲ್,
ಖಂಡಿತವಾಗಿಯೂ ದಿವ್ಯಶ್ರೀ, ಏನು ಇದೇ 22ರಂದು ಕೂಡ ಇಡೀ ದೇಶವೇ ಕಾತುರದಿಂದ ಕಾಯುತ್ತಿರುವಂತಹ ಏನು ರಾಮ ಮಂದಿರದಲ್ಲಿ ಕೂಡ ರಾಮನ ಲೋಕಾರ್ಪಣೆ ಕಾರ್ಯಕ್ರಮ ಏನಿದೆ, ಆ ಕಾರ್ಯಕ್ರಮಕ್ಕೆ ಕೂಡ ಇದೀಗ ಯಾವುದೇ ಒಂದು ಶುಭ ಸಮಾರಂಭಗಳಿಗೆ ಕಂಬಳಿಯನ್ನ ಕೊಡುವಂತ ಒಂದು ಸಂಪ್ರದಾಯ ಮೊದಲಿನಿಂದ ಮತ್ತು ಅಲ್ಲಿ ಪೂಜೆಗೆ ಉಪಯೋಗಿಸುವಂತ ಸಂಪ್ರದಾಯ ಮೊದಲಿನಿಂದ ಇರುವಂತಹ ಬೆನ್ನಲ್ಲೇ ಕೂಡ ಇದೀಗ ಏನು ಧಾರವಾಡದ ಕಮಲಾಪುರದ ಏನು ಸುಭಾಷ್ ರಾಯಪ್ಪನವರು ಎಂಬಾತರು ಕೂಡ ಕಳೆದ 4 ತಿಂಗಳುಗಳಿಂದ ಏನು ಕಂಬಳಿಗಳನ್ನ ಇದೀಗ ತಯಾರು ಮಾಡಿ 2 ಕಂಬಳಿಗಳನ್ನ ಇದೀಗ ಶ್ರೀರಾಮನ ಪೂಜೆಗಾಗಿ ಧಾರವಾಡದಿಂದ ಕಳಿಸ್ತಿರುವಂತದ್ದು. ಆ ಒಂದು ಬೆನ್ನಲ್ಲೇ ಕೂಡ ಇದೀಗ ಏನು ವೀರೇಶ್ ಅಂಚಿಟಗೇರಿ ಅವರ ನೇತೃತ್ವದಲ್ಲಿ ಅವರ ಕೈ ಮೂಲಕವಾಗಿ ಏನು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರಿಗೆ ತಲುಪಿಸಿ ಅವರಿಂದ ನೇರವಾಗಿ ಶ್ರೀರಾಮ ಮಂದಿರಕ್ಕೆ ತಲುಪಿಸುವಂತ ಒಂದು ವ್ಯವಸ್ಥೆಯನ್ನ ಇದೀಗ ಏನು ರಾಯಪ್ಪನವ್ರ ಕುಟುಂಬ ಮಾಡಿಕೊಂಡಿರುವಂತದ್ದು. ಅಷ್ಟೇ ಅಲ್ಲದೆ ಕೂಡ ಕಳೆದ 4-5 ತಿಂಗಳುಗಳಿಂದ ಏನು ಈ ಕಂಬಳಿಗಳನ್ನ ತಾವೇ ಕರಿಕಟ್ಟಿ ಕೂಡ ಸಿದ್ಧತೆಯನ್ನ ಮಾಡಿಕೊಂಡು ಪೂಜೆಗೆ ಕಳಿಸುವಂತ ಕುಟುಂಬ ಈಗ ಇಡೀ ಸಂತಸ ಮನೆ ಮಾಡಿರುವಂತದ್ದು. ಅಷ್ಟೇ ಅಲ್ಲದೆ ಕಮಲಾಪುರದ ಸುತ್ತಮುತ್ತಲಿನ ಸ್ಥಳೀಯರಲ್ಲೂ ಕೂಡ ಇದೀಗ ಈ ಒಂದು ಕಂಬಳಿ ಶ್ರೀರಾಮನ ಪೂಜೆಗೆ ಹೋಗುತ್ತಿರುವ ಖುಷಿಯಲ್ಲಿ ಕೂಡ ಇದೀಗ ಕಮಲಾಪುರದ ನಿವಾಸಿಗಳಲ್ಲಿ ಕೂಡ ಸಾಕಷ್ಟು ಒಂದು ರೀತಿಯ ಖುಷಿ ಮನೆ ಮಾಡಿರುವಂತದ್ದು. ದಿವ್ಯಶ್ರೀ.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ವಿಠಲ್.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.